ಹೆರಿಗೆ ನಂತರ ಉಂಟಾದ ಬೊಜ್ಜನ್ನು ಕರಗಿಸ್ತಕ್ಕಂಥ ಯೋಗಾಸನಗಳನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಕೆಲವ್ರಿಗೆ ಸಿಸೇರಿಯನ್ ಆಗುತ್ತೆ, ಅವ್ರಿಗಂತೂ ಹೆರಿಗೆ ನಂತರ ಬಟ್ಟೆ ಕಟ್ಟಲಿಕ್ಕೆ ಆಗೋದಿಲ್ಲ. ಹಿಂದೆ ನೋಡಿ, ಎಂಟು ಹತ್ತು ಮಕ್ಕಳನ್ನ ಹೆತ್ತರೂ ಕೂಡ ಅವ್ರ ಹೊಟ್ಟೆ ಸಪೂರ್ವಾಗಿರ್ತಿತ್ತು. ಈಗ ಒಂದು ಎರಡು ಡೆಲಿವರಿಗೆ ಹೊಟ್ಟೆ ಇಷ್ಟಿಷ್ಟು ದಪ್ಪ. ಸಿಟಿಗಳಲ್ಲಿ ವಾಸ ಮಾಡತಕ್ಕಂಥವ್ರಿಗಂತೂ ಆ ಸಮಸ್ಯೆ ಗಂಧ ಗಾಳಿನೇ ಗೊತ್ತಾಗೋದಿಲ್ಲ. ಇದಕ್ಕೆ ಪಶ್ಚಿಮೋತ್ತನಾಸನ ಅಂತ ಹೇಳ್ತಾರೆ. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಕೈಗಳನ್ನು ಮೇಲೆತ್ತಿ ನಿಧಾನವಾಗಿ ಉಸಿರನ್ನ ಹೊರಹಾಕ್ತಾ ನಿಮ್ಮ ದೇಹವನ್ನು ಮುಂದೆ ಬಾಗಿಸ್ತಾ ಕೈಗಳಿಂದ ಪಾದವನ್ನು ನೀವು ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಗರ್ಭಕೋಶದ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ಪರಿಹಾರದ ಒಂದು ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಪವನ ಮುಕ್ತಾಸನ ನೋಡಿ ಹೇಗೆ ಅಭ್ಯಾಸ ಮಾಡೋದು ಅಂತ ಹೇಳಿ. ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡ್ತಾ ಮುಂದೆ ಬಾಗಿ. ಮೊಣಕಾಲಿಗೆ ಮೂಗನ್ನು ಅಥವಾ ಹಣೆಯನ್ನು ತಾಗಿಸ್ಬೇಕು. ಮಕರಾಸನದಲ್ಲಿ ವಿಶ್ರಾಂತಿಯನ್ನು ಮಾಡೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೆರಿಗೆ ನಂತರ ಉಂಟಾದ ಬೊಜ್ಜನ್ನು ಕರಗಿಸ್ತಕ್ಕಂಥ ಯೋಗಾಸನಗಳನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಸಾಮಾನ್ಯವಾಗಿ ಹೆರಿಗೆ ಆದ ನಂತರ ಹೊಟ್ಟೆಯಲ್ಲಿ ಬೊಜ್ಜು ಸಂಗ್ರಹಣೆ ಹೆಚ್ಚಾಗ್ತಾ ಹೋಗುತ್ತೆ. ಎಷ್ಟು ಹೆಚ್ಚಾಗುತ್ತೆ ಅಂದರೆ ಹೆರಿಗೆ ಆಗಿಲ್ವೇನೋ ಅನ್ನೋ ಮಟ್ಟಿಗೆ ಆ ಬೊಜ್ಜು ಹಾಗೆ ಉಳ್ಕೊಂಡು ಬಿಡ್ತದೆ. ಕೆಲವ್ರಿಗೆ ಸಿಸೇರಿಯನ್ ಆಗುತ್ತೆ, ಅವ್ರಿಗಂತೂ ಹೆರಿಗೆ ನಂತರ ಬಟ್ಟೆ ಕಟ್ಟಲಿಕ್ಕೆ ಆಗೋದಿಲ್ಲ. ಈ ಫ್ಯಾಟ್ ಉಳಿಲಿಕ್ಕೆ ಪ್ರಧಾನವಾಗಿರ್ತಕ್ಕಂಥ ಕಾರಣನೇ ಅದು. ಹೆರಿಗೆ ನಂತರ ಟೈಟಾಗಿ ಹೊಟ್ಟೆಗೆ ಬಟ್ಟೆ ಕಟ್ತಾರೆ, ಸಾಂಪ್ರದಾಯಿಕವಾಗಿ ಸೀರೆ ಸುತ್ತಾರೆ. ಆದರೆ ಸಿಸೇರಿಯನ್ ಆದಾಗ ಅಲ್ಲಿ ಸ್ಟಿಚಸ್ ಇರ್ತವೆ, ಟೈಟಾಗಿ ಬಟ್ಟೆ ಕಟ್ಟಲಿಕ್ಕೆಲ್ಲ ಬರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಪೂರ್ತಿಯಾಗಿ ಆ ಒಂದು ಕೊಬ್ಬಿನ ಅಂಶ ಅಲ್ಲೇ ಉಳಿತದೆ. ಮತ್ತು ಆ ಬಟ್ಟೆ ಕಟ್ಟದೇ ಇರೋದ್ರಿಂದ ಗರ್ಭಕೋಶನೂ ಸ್ವಚ್ಛ ಆಗೋದಿಲ್ಲ. ಗರ್ಭಕೋಶದಲ್ಲಿರ್ತಕ್ಕಂಥ ಆ ಒಂದೆಲ್ಲ ಹೊಲಸು ಏನಾಗ್ತದೆ, ಹೊರಗಡೆ ಹೋಗ್ತಾ ಇರ್ತದೆ ಒಂದು ತಿಂಗಳ ಪರ್ಯಂತವಾಗಿ ಆ ಬಟ್ಟೆ ಕಟ್ಟೋದ್ರಿಂದ. ಆಮೇಲೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕುಪ್ಪಡಿಗೆ ಕಾಯಿಸೋದು ಅಂತ ಹೇಳ್ತಾರೆ. ಆ ಬೆರಣಿಯ ಒಂದು ಶಾಖವನ್ನು ಕಾಯಿಸೋದು, ಹೊರಸಿನ ಮೇಲೆ ಮಲಗಿ ಅದನ್ನು ಕಾಯಿಸ್ತಕ್ಕಂಥ ರೂಢಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದೆ. ಅದಕ್ಕೆ ಅಗ್ನಿ ಚಿಕಿತ್ಸೆ ಅಂತ ನಾವು ಹೇಳ್ಬೋದು, ಪಾರಂಪರಿಕ ಅಗ್ನಿ ಚಿಕಿತ್ಸೆ ಅಂತೇಳಿ. ಆ ಅಗ್ನಿ ಚಿಕಿತ್ಸೆಯಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಮಗುಗೂ ಪದೇ ಪದೇ ಕೆಮ್ಮು ನೆಗಡಿ ಬರೋದಿಲ್ಲ, ತಾಯಿಗೂ ಕೂಡ ಯಾವುದೇ ಸಾಂಕ್ರಾಮಿಕ ರೋಗಗಳ ಸಮಸ್ಯೆಗಳು ಬರೋದಿಲ್ಲ. ಹೀಗೆ ಪಾರಂಪರಿಕವಾಗಿ ಬಾಣಂತನವನ್ನು ಮಾಡಿಸ್ಕೊಳ್ಳೋದ್ರಿಂದ ಕೊಬ್ಬಿನ ಅಂಶ ಸಂಗ್ರಹಣೆ ಆಗೋದಿಲ್ಲ. ಹಿಂದೆ ನೋಡಿ, ಎಂಟು ಹತ್ತು ಮಕ್ಕಳನ್ನ ಹೆತ್ತರೂ ಕೂಡ ಅವ್ರ ಹೊಟ್ಟೆ ಸಪೂರ್ವಾಗಿರ್ತಿತ್ತು. ಈಗ ಒಂದು ಎರಡು ಡೆಲಿವರಿಗೆ ಹೊಟ್ಟೆ ಇಷ್ಟಿಷ್ಟು ದಪ್ಪ.
ಯಾಕೆ ಅಂದರೆ ಪಾರಂಪರಿಕವಾಗಿರ್ತಕ್ಕಂಥ ನಮ್ಮ ಜಾನಪದ ಶೈಲಿಯಲ್ಲಿ ಹೆರಿಗೆಯನ್ನು ಮಾಡಿಸ್ಕೊಳ್ತಾ ಇಲ್ಲ. ಎಲ್ಲ ಏನಾಗ್ತದೆ, ಸಿಜೇರಿಯನ್ ಸಿಜೇರಿಯನ್ ಮೂಲಕ ಮಕ್ಕಳು ಹುಟ್ಟುತ್ತಾ ಇದ್ದಾವೆ. ಆಮೇಲೆ ಅದಾದ ಮೇಲೂ ಕೂಡ ಪಾರಂಪರಿಕ ಚಿಕಿತ್ಸೆಗಳನ್ನು ಪಡ್ಕೊಳ್ಳಿಕ್ಕಾಗದೆ ಸಿಟಿಗಳಲ್ಲಿ ವಾಸ ಮಾಡ್ತಕ್ಕಂಥವ್ರಿಗಂತೂ ಆ ಸಮಸ್ಯೆ ಗಂಧ ಗಾಳಿನೇ ಗೊತ್ತಾಗೋದಿಲ್ಲ. ಅಂಥವ್ರಿಗೆ ಅದು ಬೊಜ್ಜು ಉಳ್ಕೊಂಡು ಅದರಿಂದ B P, sugar, arthritis, cholesterol, thyroid ಅಂತಕ್ಕಂಥ ನೂರಾರು ರೋಗಗಳು ಬರ್ತವೆ. ಈಗ ಏನೋ ತಪ್ಪಾಗಿದೆ, ಏನೋ ಮಾಡ್ಕೊಂಡು ಬಿಟ್ಟಿದ್ದೀವಿ, ಬೊಜ್ಜು ಉಳ್ಕೊಂಡಿದೆ, ಅದನ್ನು ಕರಗಿಸೋದು ಹೇಗೆ ಅಂತಕ್ಕಂಥ ಪ್ರಶ್ನೆ ನಿಮ್ಮಲ್ಲಿ ಬಂದರೆ ಕೆಲವೊಂದಿಷ್ಟು ಯೋಗಾಸನಗಳನ್ನ ಹೇಳ್ಕೊಡ್ತೇನೆ. ಆ ಯೋಗಾಸನಗಳ ಮೂಲಕ ಹೊಟ್ಟೆಯ ಬೊಜ್ಜನ್ನು ತಾವು ಕರಗಿಸ್ಕೊಳ್ಬೋದು. ಹಾಗಿದ್ರೆ ಅದನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕು ಅನ್ನೋದನ್ನು ತಡ ಮಾಡದೆ ನಾವು ನೋಡೋಣ. ಮೊದಲನೇದಾಗಿ ನೇರವಾಗಿ ಕುತ್ಕೊಳ್ಳಿ. ಮೊದಲನೇ ಆಸನ, ಇದಕ್ಕೆ ಪಶ್ಚಿಮೋತ್ತನಾಸನ ಅಂತ ಹೇಳ್ತಾರೆ. ಹೇಗೆ ಅಭ್ಯಾಸ ಮಾಡೋದು? ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಕೈಗಳನ್ನು ಮೇಲೆತ್ತಿ ನಿಧಾನವಾಗಿ ಉಸಿರನ್ನ ಹೊರಹಾಕ್ತಾ ನಿಮ್ಮ ದೇಹವನ್ನು ಮುಂದೆ ಬಾಗಿಸ್ತಾ ಕೈಗಳಿಂದ ಪಾದವನ್ನು ನೀವು ಸ್ಪರ್ಶ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಹೀಗಿಷ್ಟು. ಇದು ಒಂದನೇ ಹಂತ ಆಯಿತು. ಇದು ಫೈನಲ್ ಆಗಿ ಕೊನೆಯ ಹಂತ ತಲುಪಬೇಕು ಅಂದರೆ ನಿಮ್ಮ ಹಣೆ ಮೊಣಕಾಲಿಗೆ ಸ್ಪರ್ಶ ಆಗಬೇಕು, ಹೀಗೆ. ಆದರೆ ಪ್ರಾರಂಭಿಕ ಹಂತದಲ್ಲಿ ಆ ರೀತಿಯಾಗಿ ಬಾಗಿಸ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಹಂತ ಹಂತವಾಗಿ ಹಂತ ಹಂತವಾಗಿ ಸ್ವಲ್ಪ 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 ನೀವು ಬೆಂಡಾಗ್ತಾ ಬೆಂಡಾಗ್ತಾ ಹಣೆಗೆ ಮೊಣಕಾಲನ್ನ ಈ ರೀತಿ ತಾಗಿಸ್ಬೋದು. ಇದು ಪಶ್ಚಿಮೋತ್ತನಾಸನ. ಹೊಟ್ಟೆ ಭಾಗದಲ್ಲಿ ಎಷ್ಟೇ ಕೊಬ್ಬಿದ್ರೂ ಕೂಡ ಅದನ್ನು ಕರಗಿಸ್ತಕ್ಕಂಥ ಒಂದು ಸರ್ವಶ್ರೇಷ್ಠ ಆಸನ ಅಂತ ಹೇಳ್ಬೋದು. ಇದನ್ನು ಪ್ರತಿದಿನ ಹತ್ತು ನಿಮಿಷ ನೀವು ಮಾಡೋದು. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಈ ಆಸನದಲ್ಲಿ ಹೀಗೆ ಇಲ್ಲೇ ಇರೋದು. ಆಮೇಲೆ ಸಾಕು ಅನ್ನಿಸ್ದಾಗ ಮತ್ತೆ ಉಸಿರು ತೆಗೆದುಕೊಳ್ತಾ ಕೈಯನ್ನು ಮೇಲೆ ತೆಗೆದುಕೊಂಡು ಬರೋದು, ಮತ್ತೆ ನಿಧಾನವಾಗಿ ಉಸಿರು ಬಿಡ್ತಾ ಕೈಗಳನ್ನು ಹಿಂಬದಿಗೆ ತೆಗೆದುಕೊಂಡು ಹೋಗಿ ಸ್ವಲ್ಪ ಸೆಕೆಂಡ್ಗಳ ಕಾಲ ವಿಶ್ರಾಂತಿಯನ್ನು ಮಾಡೋದು. ಮತ್ತೆ ಪುನಃ ಕೈಗಳನ್ನು ಉಸಿರು ತೆಗೆದುಕೊಳ್ತಾ ಮೇಲೆತ್ತೋದು, ನಿಧಾನವಾಗಿ ಉಸಿರು ಬಿಡ್ತಾ ಕೈಗಳನ್ನು ಕೆಳಗಡೆ ತೆಗೆದುಕೊಂಡು ಬರೋದು. ಆಸನದ ಕೊನೆಯ ಸ್ಥಿತಿಯಲ್ಲಿ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಇರೋದು. ಹಾಗಾದ್ಮೇಲೆ ಮತ್ತೆ ಉಸಿರು ತೆಗೆದುಕೊಳ್ತಾ ಮೇಲೆ ಮತ್ತೆ ಉಸಿರು ಬಿಡ್ತಾ ವಿಶ್ರಾಮ ಸ್ಥಿತಿ. ಇದು ಪಶ್ಚಿಮೋತ್ತನಾಸನ. ಇದೊಂದಾಯ್ತು. ಇನ್ನು ಗರ್ಭಕೋಶಕ್ಕೆ ಶಕ್ತಿಯನ್ನು ತುಂಬೋದ್ರ ಮೂಲಕ ಗರ್ಭಕೋಶದ ಅಸಮತೋಲನಗಳನ್ನ ಸ್ವಚ್ಛಪಡಿಸ್ತಕ್ಕಂಥ ಮತ್ತೊಂದು ಆಸನ, ಇದಕ್ಕೆ ತಿತಲಿ ಆಸನ ಅಂತ ಹೇಳ್ತಾರೆ. ಎರಡು ಪಾದ ಪಾದಗಳನ್ನು ಈ ರೀತಿ ಜೋಡಿಸ್ಕೋಬೇಕು. ಈ ರೀತಿಯಾಗಿ ಅಭ್ಯಾಸ ಮಾಡಬೇಕು.
ಗರ್ಭಕೋಶದ ಎಲ್ಲ ಸಮಸ್ಯೆಗಳಿಗೂ ಕೂಡ ಇದು ಪರಿಹಾರದ ಒಂದು ಶಕ್ತಿಯಾಗಿ ಕೆಲಸ ಮಾಡ್ತದೆ. ಹಾಗೂ ಇದು ಪೆಲ್ವಿಕ್ ಭಾಗದಲ್ಲಿರ್ತಕ್ಕಂಥ ಆ ಒಂದು ಜಡತ್ವವನ್ನು ಕಡಿಮೆ ಮಾಡ್ತಾ ಆ ಭಾಗಕ್ಕೆ ರಕ್ತ ಸಂಚಾರವಾಗುವ ಹಾಗೆ ಮಾಡಿ ಅಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶವನ್ನು ಕರಗಿಸ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಇನ್ನು ಇದಾದ ಮೇಲೆ ಮುಂದೆ ಯಾವ ಆಸನ ಅಂತ ಹೇಳಿದ್ರೆ ಪವನ ಮುಕ್ತಾಸನ. ನೋಡಿ ಹೇಗೆ ಅಭ್ಯಾಸ ಮಾಡೋದು ಅಂತ ಹೇಳಿ. ಉಸಿರು ತೆಗೆದುಕೊಳ್ಳಿ, ಉಸಿರು ಬಿಡ್ತಾ ಮುಂದೆ ಬಾಗಿ, ಮತ್ತೆ ಉಸಿರು ತೆಗೆದುಕೊಳ್ತಾ ಹಿಂದೆ ಹೋಗಿ, ಮತ್ತೆ ಉಸಿರು ಬಿಡ್ತಾ ಮುಂದೆ ಬಾಗಿ. ಹೀಗೆ ಇದನ್ನು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಅಭ್ಯಾಸ ಮಾಡಿದ್ರೆ ನಿಮ್ಮ ಬೊಜ್ಜಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಇದು ಒಂದೊಂದು ಕಾಲಿಂದ ಒಂದು ಇಪ್ಪತ್ತು ಬಾರಿ ಮಾಡಬೇಕು. ಆಮೇಲೆ ನೆಕ್ಸ್ಟ್ ರೌಂಡು ಎರಡು ಕಾಲಿಂದ ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಹಣೆಗೆ ಮೂಗನ್ನು ಇದು ಮೊಣಕಾಲಿಗೆ ಅಥವಾ ಹಣೆಗೆ ಮೂಗನ್ನು ತ ಏನು ಮಾಡ್ಬೇಕಂದ್ರೆ ಮೊಣಕಾಲಿಗೆ ಮೂಗನ್ನು ಅಥವಾ ಹಣೆಯನ್ನು ತಾಗಿಸ್ಬೇಕು. ನಿಧಾನವಾಗಿ ನೇರ ಮಾಡ್ಕೊಳ್ಳಿ. ಮತ್ತೊಮ್ಮೆ ಉಸಿರು ಬಿಡ್ತಾ ಮತ್ತೆ ಬಾಗಿ ನಿಮ್ಮ ಹಣೆಯ ಭಾಗ ಅಥವಾ ಮೂಗಿನ ಭಾಗವನ್ನು ಮೊಣಕಾಲಿಗೆ ತಾಗಿಸಿ. ಹೀಗೆ ಹಣೆ ಅಥವಾ ಮೂಗು. ಮತ್ತೆ ವಾಪಸ್ ಬನ್ನಿ. ಇದಕ್ಕೆ ಪವನ ಮುಕ್ತ ಆಸನ ಅಂತ ಹೇಳ್ತಾರೆ. ವಾತ ವಿಕಾರಗಳಿಂದ ಅಜೀರ್ಣದ ಮಲಬದ್ಧತೆಯ ಸಮಸ್ಯೆ ಹೆಚ್ಚಾಗಿ ನಿಮ್ಮಲ್ಲಿ ಹೆಚ್ಚು ಬೊಜ್ಜು ಸಂಗ್ರಹಣೆ ಆಗ್ತಕ್ಕಂಥ ಸಮಸ್ಯೆಯನ್ನು ನಿವಾರಿಸ್ತಕ್ಕಂಥ ಆಸನ ಇದು. ಇನ್ನು ಇದಾದ ಮೇಲೆ ಮುಂದೆ ನಿಧಾನವಾಗಿ ಎಡಭಾಗಕ್ಕೆ ಈ ರೀತಿ ತಿರ್ಕೊಳ್ಳಿ. ಎಡಗೈಯನ್ನು ತಲೆಗೆ ಈ ರೀತಿಯಾಗಿ ಆಸರಾಗಿ ಇಟ್ಕೊಳ್ಳಿ. ಬಲಗೈನ ಎದೆಯ ಮುಂಭಾಗದಲ್ಲಿ ಈ ರೀತಿ ಇಟ್ಕೊಳ್ಳಿ. ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ಕಾಲ ಮೇಲೆ ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ. ಹೀಗೆ ಒಂದು ಹತ್ತು ಇಪ್ಪತ್ತು ಬಾರಿ ಅಭ್ಯಾಸ ಮಾಡಿ. ಹೀಗೆ ಎಡಗಡೆ ಒಂದು ಹತ್ತು ಬಾರಿ ಮಾಡಿದ್ರೆ ಮತ್ತೆ ಬಲಗಡೆನೂ ಕೂಡ ಒಂದು ಹತ್ತು ಬಾರಿ ಈ ಅಭ್ಯಾಸವನ್ನು ಮಾಡ್ಬೋದು. ಪ್ರಾರಂಭದಲ್ಲಿ ಹತ್ತು ಬಾರಿ ಮಾಡಿ, ಆಮೇಲೆ ಅದನ್ನು ಹೆಚ್ಚಿಗೆ ಮಾಡ್ತಾ ಹೆಚ್ಚಿಗೆ ಮಾಡ್ತಾ ಮೂವತ್ತು ಬಾರಿ ನಲವತ್ತು ಬಾರಿ ಮಾಡ್ತಾ ಹೋಗ್ಬೋದು. ಹಾಗೆಯೇ ಸುಸ್ತಾದಾಗ ರಿಲ್ಯಾಕ್ಸ್ ಮಾಡ್ತಕ್ಕಂಥ. ಇನ್ನು ಇದಾದಮೇಲೆ ನೆಕ್ಸ್ಟ್ ಆಸನ Dandasana. ಹೀಗೆ ನಿಮಗೆ Dandasana ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನೀವು Bhujangasana ಮಾಡ್ಬೋದು. ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಉಸಿರು ತೆಗೆದುಕೊಳ್ತಾ ಮೇಲೆ, ಉಸಿರು ಬಿಡ್ತಾ ಕೆಳಗೆ, ಹೀಗೆ. ಇನ್ನು ಇದಾದ ಮೇಲೆ ನೀವೇನು ಮಾಡ್ಬೋದು, Dandasana ಹೇಳಿದ್ನಲ್ಲ, ಇದನ್ನು ಮಾಡ್ಲಿಕ್ಕಾಗಿಲ್ಲ ಅಂದರೆ Bhujangasana ಮಾಡಿದರೂ ಆಗ್ತದೆ. Bhujangasana, Dandasana ಎರಡೂ ಅಭ್ಯಾಸ ಮಾಡ್ಬೋದು. Dandasana ಮಾಡ್ಲಿಕ್ಕೆ ಆಗದೆ ಇದ್ದಾಗ ಭುಜಂಗಾಸನದಲ್ಲಿ ನೀವು ಅಭ್ಯಾಸ ಮಾಡ್ಬೋದು. ಹೀಗೆ ಇದು ದೇಹದ ಭಾರ ನಿಮ್ಮ ಕೈ ಮತ್ತು ಕಾಲಿನ ತುದಿ ಮೇಲೆ ಕೇಂದ್ರೀಕೃತವಾಗಿರಬೇಕು. ಆವಾಗ ಹೊಟ್ಟೆಯಲ್ಲಿ ವೈಬ್ರೇಷನ್ ಆಗುತ್ತೆ ನೇರವಾಗಿ. ದಂಡ ಅಂದರೆ ಕೂ ಕೋಲಿನ ರೀತಿಯಲ್ಲಿ ಇರಬೇಕು, ಹಿಂಗೆ ಮೇಲೂ ಇರಬಾರ್ದು, ಹಿಂಗೆ ಕೆಳಗೂ ಇರಬಾರ್ದು, ನೇರವಾಗಿರ್ಬೇಕು ಶರೀರ, ದೃಷ್ಟಿ ನೇರವಾಗಿರ್ಬೇಕು. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ನಿಲ್ಲೋದು. ಈ ರೀತಿ ಮಾಡೋದ್ರಿಂದ ಹೊಟ್ಟೆಯ ಬೊಜ್ಜು ಬೇಗ ಕರಗುತ್ತೆ. ಇನ್ನು ಇದಾದ್ಮೇಲೆ ಮುಂದೆ Salabhasana. ತೊಡೆ ಕೆಳಗಡೆ ಕೈಯನ್ನು ಇಟ್ಕೊಂಡು ನಿಧಾನವಾಗಿ ಕಾಲು ಮತ್ತು ಎದೆ ಭಾಗವನ್ನು ಮೇಲೆತ್ತೋದು, ಸಾಧ್ಯವಾದಷ್ಟು ಸಮಯ ಅಲ್ಲೇ ನಿಲ್ಲೋದು, ಮತ್ತು ನಿಧಾನವಾಗಿ ಉಸಿರು ಬಿಡ್ತಾ ಕೆಳಗಡೆ ಬರೋದು. ಇದು ಒಂದನೇ ಹಂತ. ಇನ್ನು ಎರಡನೇ ಹಂತದಲ್ಲಿ ಕಾಲನ್ನು ಮಾತ್ರ ಮೇಲೆತ್ತೋದು. ಹೀಗೆ ಇಷ್ಟು ಆಸನಗಳನ್ನು ಅಭ್ಯಾಸ ಮಾಡಿದ ನಂತರ ಮಕರಾಸನದಲ್ಲಿ ವಿಶ್ರಾಂತಿಯನ್ನು ಮಾಡೋದು. ಹೀಗೆ ಇವೆಲ್ಲ ಆಸನಗಳನ್ನು ನೀವು ಮಾಡೋದ್ರಿಂದ ನಿಮ್ಮಲ್ಲಿ ಆ ಹೆರಿಗೆಯ ನಂತರ ಏನು ಹೊಟ್ಟೆಯಲ್ಲಿ ಬೊಜ್ಜು ಸಂಗ್ರಹಣೆ ಆಗಿರುತ್ತೆ, ಹೊಟ್ಟೆ ತುಂಬ ದಪ್ಪವಾಗಿ ಕಾಣಿಸ್ತಾ ಇರ್ತದೆ, ಆ ಸಮಸ್ಯೆಯಿಂದ ತಾವು ಹೊರಬರಬಹುದು. ನಾ ಹೇಳಿರ್ತಕ್ಕಂಥ ಈ ಪ್ರತಿಯೊಂದು ಆಸನಗಳನ್ನು ಒಂದೊಂದು ಆಸನಕ್ಕೂ ಕೂಡ ಸರಿ ಸುಮಾರು ತಾವು ಹತ್ತರಿಂದ ಹದಿನೈದು ನಿಮಿಷ ಸಮಯ ಕೊಡಬೇಕು. ಇಷ್ಟು ಸಮಯದವರೆಗೂ ನೀವು ಮಾಡೋದಾದರೆ ಎಲ್ಲ ಆಸನಗಳಿಗೆ ಒಂದು ಗಂಟೆ ಸಮಯ ಬೇಕಾಗುತ್ತೆ. ಅದಾದ ಮೇಲೆ Makarasana ದ ಅಭ್ಯಾಸದ ನಂತರ ನೀವು ಸಿದ್ಧಾಸನ, ಸುಖಾಸನ, ಪದ್ಮಾಸನ ಯಾವ ಆಸನದಲ್ಲಿ ಬೇಕಾದರೂ ತಮಗೆ ಸುಲಭವಾದ ಆಸನದಲ್ಲಿ ಕುಳಿತುಕೊಂಡು ತಾವು ಏನು ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಮೊದಲನೇ ಪ್ರಾಣಾಯಾಮ Bhastrika. ಹೇಗೆ ಅಭ್ಯಾಸ ಮಾಡೋದು. ಎರಡನೇದು Kapalbhati, ಮೂರನೇದು ನಾಡಿ ಶೋಧನ, ನಾಲ್ಕನೇದು ಉಜ್ಜಾಯಿ, ಐದನೇದು ಭ್ರಾಮರಿ.
ಹೀಗೆ ಇವಿಷ್ಟು ಪ್ರಾಣಾಯಾಮ. ಒಂದೊಂದು ಪ್ರಾಣಾಯಾಮವನ್ನು ಕೂಡ ಕನಿಷ್ಠ ಐದರಿಂದ ಹತ್ತು ನಿಮಿಷ ಅಭ್ಯಾಸ ಮಾಡೋದ್ರಿಂದ ಆಂತರಿಕವಾಗಿ ನಿಮ್ಮ ಹೊಟ್ಟೆಯ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು, ಜೀರ್ಣಾಂಗ ವ್ಯವಸ್ಥೆ ಸಮಸ್ಯೆಗಳು ನಿವಾರಣೆಯಾಗಿ ಬೊಜ್ಜು ಬಹಳ ಬೇಗ ಕರಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಆದ್ಮೇಲೆ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ಈ ಬೊಜ್ಜನ್ನು ಕರಗಿಸ್ಲಿಕ್ಕೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ಕೂಡ ಮಾಡಲಾಗ್ತದೆ. ಆ ಚಿಕಿತ್ಸೆಯ ಮೂಲಕನೂ ಕೂಡ ಆ ಹೊಟ್ಟೆಯಲ್ಲಿರ್ತಕ್ಕಂಥ ಸಂಗ್ರಹಣೆ ಆಗಿರ್ತಕ್ಕಂಥ ಬೊಜ್ಜನ್ನು ತಾವು ಕರಗಿಸ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.